ಸ್ನೇಹಿತರೆ, ಇವತ್ತು ನಾನು ಭಾರತದ ಅತ್ಯಂತ ಪುರಾತನವಾದ ಹಾಗೂ ಭಾರತದಲ್ಲಿ ಎಲ್ಲೂ ಸಹ ನಡೆಯದಂಥ ಒಂದು ಮಹಾನ್ ರಥೋತ್ಸವ ನಡೆಯುವಂಥ ಪ್ರದೇಶದ ಬಗ್ಗೆ ಹಾಗೆ ಆ ದೇವಸ್ಥಾನದ ಬಗ್ಗೆ ಹೇಳಲು ಹೊರಟಿದ್ದೇನೆ. ಬನ್ನಿ ಸ್ನೇಹಿತರೆ, ಅದು ಯಾವುದು ಅಂತ ನೋಡೋಣ. ಇಂದು ಬೆಳಗ್ಗೆ ಶ್ರೀ ಪೂರಿ ಜಗನ್ನಾಥನ ಬೃಹತ್ ರಥಯಾತ್ರೆ ಲಕ್ಷಾಂತರ ಭಕ್ತರ ಸಮೂಹದಲ್ಲಿ ನೆರವೇರಿತು. ಎಲ್ಲಿ ನೋಡಿದರೂ ಜಗನ್ನಾಥನ ಗುಣಗಾನ ನಡೀತಾ ಇತ್ತು. ಪುರಿಯಲ್ಲಿ ಎತ್ತ ನೋಡಿದರೂ ಲಕ್ಷಾಂತರ ಭಕ್ತರ ಜನಸ್ತೋಮ ಇತ್ತು. ಬನ್ನಿ ಸ್ನೇಹಿತರೆ, ಏನು ಈ ದೇವಾಲಯದ ಹಿನ್ನೆಲೆ, ಯಾಕೆ ಇಷ್ಟೊಂದು ಜನ ಇಷ್ಟು ದೊಡ್ಡ ಮಟ್ಟಿಗೆ ಇಲ್ಲಿ ಸೇರ್ತಾರೆ ಅಂತ ವಿಶೇಷತೆ ಏನಿದೆ ಈ ದೇವಾಲಯದಲ್ಲಿ, ಈ ದೇವಾಲಯದಲ್ಲಿ ಯಾವ ದೇವರುಗಳನ್ನು ಪೂಜಿಸಲಾಗುತ್ತದೆ, ಪ್ರತಿಯೊಂದನ್ನು ನಿಮಗೆ ತಿಳಿಸುತ್ತಾ ಹೋಗುತ್ತೇನೆ. Hi hello friends, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ಈ ದೇವಸ್ಥಾನದ ಬಗ್ಗೆ, ಈ ಪೂರಿ ಜಗನ್ನಾಥನ ಬಗ್ಗೆ ಪ್ರತಿಯೊಂದು ವಿಷಯ ತಿಳಿಯುತ್ತಾ ಹೋಗುತ್ತೆ. ಸ್ನೇಹಿತರೆ, ಪೂರಿ ಜಗನ್ನಾಥ ಒಡಿಸ್ಸಾದಲ್ಲಿ ಬರುತ್ತೆ. ಸ್ನೇಹಿತರೆ, ಈ ಜಗನ್ನಾಥ ಮಂದಿರವು ಅತ್ಯಂತ ಪುರಾತನವಾದ ದೇವಸ್ಥಾನವಾಗಿದೆ. ಇದು ವಿಷ್ಣುವಿನ ರೂಪವಾದ ಜಗನ್ನಾಥನಿಗೆ ಸಂಬಂಧಿಸಿದಂಥ ದೇವಾಲಯವಾಗಿದೆ. ಪ್ರಾಚೀನ ಕಾಲದಿಂದಲೂ ಈ ದೇವಾಲಯದ ಜಗನ್ನಾಥ ರಥೋತ್ಸವದ ಬಗ್ಗೆ ಉಲ್ಲೇಖಿಸಲಾಗಿದೆ. ಈ ದೇವಾಲಯವು ಒಡಿಸ್ಸಾದ ಪುರಿ ನಗರದಲ್ಲಿ ಇದೆ. ಈ ದೇವಾಲಯಕ್ಕೆ ಹಿಂದೂಗಳು ತಮ್ಮ ಜೀವಿತಾವಧಿಯಲ್ಲಿ ಚಾರ್ಧಾಮ್ ಯಾತ್ರೆ ಮಾಡುವ ರೀತಿಯಲ್ಲಿಯೇ ಈ ದೇವಾಲಯವನ್ನು ದರ್ಶಿಸಬೇಕು ಎಂದು ಪುರಾಣಗಳಲ್ಲಿ ಇದೆ ಸ್ನೇಹಿತರೆ. ಈ ರೀತಿ ಹೇಳಲಾಗಿದೆ. ಈ ದೇವಸ್ಥಾನದ ಇತಿಹಾಸವನ್ನು ನೋಡಬೇಕು ಅಂದರೆ ಸ್ನೇಹಿತರೆ, ಈ ದೇವಾಲಯದ ಮೂಲವು ದ್ವಾಪರ ಯುಗಕ್ಕೆ ಸಂಬಂಧಿಸಿದೆ. ಅಲ್ಲಿ ದೈವಿಕ ಇಂದ್ರನೀಲ ಮಣಿ ಅಂದರೆ ನೀಲರತ್ನ ಭೂಮಿಯಲ್ಲಿ ಅಡಗಿರುತ್ತಂತೆ ಮತ್ತು ಅನಂತರ ಕಲಿಯುಗದಲ್ಲಿ ರಾಶಿ ಇಂದ್ರದ್ಯುಮ್ನನ್ನು ಅದನ್ನು ಹುಡುಕುತ್ತಾನಂತೆ. ಈ ದೇವಾಲಯ ನಿರ್ಮಾಣ ಹೇಗಾಯಿತು, ಯಾರು ಮಾಡಿದರೆ ಅದಕ್ಕೆ ಉತ್ತರ, ಈ ದೇವಾಲಯ ರಚನೆಯು ಸುಮಾರು 12ನೇ ಶತಮಾನದಲ್ಲಿ ಗಂಗಾ ರಾಜವಂಶದವರಾದ ರಾಜ ಅನಂತವರ್ಮನ್ ಚೋಡಗಂಗಾ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾನೆ ಅಂತ ಹೇಳಲಾಗಿದೆ ಸ್ನೇಹಿತರೆ. ಈ ದೇವಾಲಯ ಹೆಚ್ಚು ಪ್ರಸಿದ್ಧಿಯಾಗಿರುವುದು ರಥೋತ್ಸವಕ್ಕೆ. ವರ್ಷಕ್ಕೆ ಒಮ್ಮೆ ರಥೋತ್ಸವ ನಡೆಯುತ್ತೆ. ಅಲ್ಲಿ ದೇವತೆಗಳನ್ನು ಅಲಂಕೃತವಾಗಿ ಮಾಡಿ ರಥಗಳ ಮೇಲೆ ಮೆರವಣಿಗೆಯಲ್ಲಿ ಕರೆದೊಯ್ಯಲಾಗುತ್ತದೆ.
ಮರದ ದೇವತೆಗಳಾಗಿದ್ದು ಬದಲಾಯಿಸುವ ನಬಕಲೇಬಾರ ಅನ್ನೋ ಒಂದು ಆಚರಣೆ ಸಹ ಇಲ್ಲಿ ನಡೆಯುತ್ತೆ ಸ್ನೇಹಿತರೆ. ಈ ಘಟನೆ ಅತ್ಯಂತ ಮಹತ್ವದಾಗಿರುತ್ತೆ ಸ್ನೇಹಿತರೆ. ಈ ದೇವಸ್ಥಾನ ವಿಜ್ಞಾನಕ್ಕೂ ನಿಲುಕದಷ್ಟು ರಹಸ್ಯಗಳನ್ನು ತನ್ನ ಒಡಲಿನಲ್ಲಿ ಇಟ್ಟುಕೊಂಡಿದೆ ಸ್ನೇಹಿತರೆ. ಅದರ ಪ್ರಕಾರ ಇದರಲ್ಲಿ ವಾಸ್ತುಶಿಲ್ಪಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದೆ. ಈ ದೇವಾಲಯವು ತನ್ನ ಎತ್ತರದ ರಚನೆಯ ಮೇಲ್ಭಾಗದಲ್ಲಿ ಸುದರ್ಶನ ಚಕ್ರವನ್ನು ಇಡಲಾಗಿದೆ. ಇಲ್ಲಿ ಯಾವುದೇ ರೀತಿಯ ನೆರಳು ಈ ಪುರಿಯ ಮೇಲೆ ಬೀಳೋದಿಲ್ಲ. ದೇವಸ್ಥಾನದ ನೆರಳು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಬೀಳಲ್ಲ ಸ್ನೇಹಿತರೆ. ಯಾವುದೇ ಕಾಲದಲ್ಲಾಗಲಿ, ಬೆಳಗ್ಗೆ ಆಗಲಿ, ಸಂಜೆ ಆಗಲಿ, ಮಧ್ಯಾಹ್ನವಾಗಲಿ, ಯಾವಾಗಲೂ ಸಹ ಈ ದೇವಾಲಯದ ನೆರಳು ನೆಲದ ಮೇಲೆ ಬೀಳುವುದಿಲ್ಲ. ಇದು ಇನ್ನೂ ವಿಜ್ಞಾನಕ್ಕೆ ನಿಲುಕದ ಒಂದು ರಹಸ್ಯವಾಗಿದೆ ಸ್ನೇಹಿತರೆ. ಅದಕ್ಕಾಗಿಯೇ ಈ ದೇವಸ್ಥಾನ ಇಂಥ ರಹಸ್ಯಗಳನ್ನು, ಎಷ್ಟೋ ರಹಸ್ಯಗಳನ್ನು ತನ್ನ ಒಡಲಲ್ಲಿ ಇಟ್ಕೊಂಡಿದೆ ಸ್ನೇಹಿತರೆ. ಮುಂದೆ ಹೇಳುತ್ತಾ ಹೋಗುತ್ತೇನೆ ನೋಡಿ. ಇದಾದ ನಂತರ ಸ್ನೇಹಿತರೆ, ಈ ದೇವಾಲಯದ ಮೇಲೆ ಬೃಹತ್ ಧ್ವಜವನ್ನು ಹಾರಿಸಲಾಗುತ್ತೆ. ಈ ಧ್ವಜ ಏನಾಗುತ್ತೆ ಅಂದರೆ, ಯಾವುದೇ ಧ್ವಜವಾದರೂ ಗಾಳಿ ಯಾವ ಕಡೆಗೆ ಇರುತ್ತೋ ಆ ಕಡೆಗೆ ಹಾರಾಡುತ್ತೆ ಸ್ನೇಹಿತರೆ. ಆದರೆ ಈ ದೇವಾಲಯದ ಬೃಹತ್ ಧ್ವಜ ಗಾಳಿ ಬೀಸುವ ವಿರುದ್ಧ ದಿಕ್ಕಿಗೆ ಪಟಪಟನೆ ಬಡಿಯುತ್ತೆ, ಅಂದರೆ ವಿರುದ್ಧ ದಿಕ್ಕಿಗೆ ಹಾರಾಡುತ್ತಂತೆ ಸ್ನೇಹಿತರೆ. ಇದು ಸಹ ವಿಜ್ಞಾನಕ್ಕೆ ನಿಲುಕದಂಥ ಒಂದು ರಹಸ್ಯವಾಗಿದೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಈ ಧ್ವಜವನ್ನು ಪ್ರತಿನಿತ್ಯ ಬದಲಾಯಿಸುತ್ತಾರೆ ಸ್ನೇಹಿತರೆ. ಪ್ರತಿನಿತ್ಯ ಬದಲಾಯಿಸದೇ ಇದ್ದರೆ ಯಾವುದಾದರೂ ಒಂದಿನ ಮಿಸ್ ಆಯಿತು ಅಂತಂದರೆ ಈ ದೇವಸ್ಥಾನವನ್ನು 15 ವರ್ಷಗಳವರೆಗೆ ಮುಚ್ಚಬೇಕಾಗುತ್ತದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಪೂಜೆ ಏನು ಮಾಡೋದೇ ರೀತಿ ದೇವಸ್ಥಾನವನ್ನು ಸಂಪೂರ್ಣವಾಗಿ ಮುಚ್ಚಬೇಕಾಗುತ್ತದೆ. ಆದ್ದರಿಂದ ಈ ದೇವಾಲಯಕ್ಕೆ ಪ್ರತಿನಿತ್ಯ ಧ್ವಜವನ್ನು ಬದಲಾಯಿಸುತ್ತಾರೆ. ಇಲ್ಲಿಯವರೆಗೂ ಆ ರೀತಿಯ ಕಹಿ ಘಟನೆ ಯಾವುದು ಸಹ ನಡೆದಿಲ್ಲ ಎಂದು ವರದಿಯಾಗಿದೆ ಸ್ನೇಹಿತರೆ. ಹಾಗಾದರೆ ಈ ಜಗನ್ನಾಥ ಯಾರು ಅಂತ ನಿಮ್ಮ ಮನಸ್ಸಲ್ಲಿ ಬರುತ್ತೆ ಸ್ನೇಹಿತರೆ. ಈ ಜಗನ್ನಾಥ ದೇವಾಲಯವು ದ್ವಾಪರ ಯುಗಕ್ಕೆ ಸಂಬಂಧಿಸಿದ್ದು ಅಂತ ಹೇಳಿದೆ. ದ್ವಾಪರ ಯುಗ ಅಂದರೆ ಶ್ರೀಕೃಷ್ಣ. ಶ್ರೀಕೃಷ್ಣನಿಗೆ ಅರ್ಪಿತವಾದ ವೈಷ್ಣವ ಸಂಪ್ರದಾಯದ ದೇವಾಲಯ ಇದಾಗಿದೆ ಸ್ನೇಹಿತರೆ. ಇಲ್ಲಿ ಶ್ರೀಕೃಷ್ಣನ ಜೊತೆಗೆ ಬಲರಾಮ ಹಾಗೂ ಅವನ ತಂಗಿ ಸುಭದ್ರೆಗೂ ಸಹ ದೈವತ್ವ ನೀಡಲಾಗಿದೆ. ಅವರನ್ನೂ ಸಹ ಪೂಜೆ ಮಾಡಲಾಗುತ್ತದೆ. ಈ ರಥಯಾತ್ರೆಯಲ್ಲಿ ಕೃಷ್ಣ ಅಂದರೆ ಜಗನ್ನಾಥ, ಬಲರಾಮ ಹಾಗೂ ಸುಭದ್ರೆಯ ಮೂರು ರಥಗಳು ಒಟ್ಟೊಟ್ಟಿಗೆ ಎಳೆಯಲಾಗುತ್ತದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದೇವಾಲಯವು ತನ್ನ ಒಡಲಿನಲ್ಲಿರುವಂಥ ರಹಸ್ಯಗಳಿಂದಾಗಿಯೇ ದೇಶದ ವಿದೇಶದ ಜನರನ್ನು ತನ್ನತ್ತ ಸೂಜಿಗಲ್ಲಿನಂತೆ ಸೆಳೆಯುತ್ತೆ ಸ್ನೇಹಿತರೆ. ಅಯಸ್ಕಾಂತದ ರೀತಿ ಸೆಳೆಯುತ್ತದೆ. ಹಾಗೂ ಪ್ರತಿ ವರ್ಷ ನಡೆಯುವ ರಥೋತ್ಸವದಲ್ಲಿ ಲಕ್ಷಾಂತರ ಮಂದಿ ಪಾಲ್ಗೊಳ್ಳುತ್ತಾರೆ ಸ್ನೇಹಿತರೆ. ಆದರೆ ಇದುವರೆಗೆ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಿಲ್ಲ.
ಇದು ಸಹ ದೈವತ್ವ ಇರುವುದಕ್ಕೆ ಒಂದು ಉದಾಹರಣೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ದೇವಸ್ಥಾನ ಎಷ್ಟು ಪವಿತ್ರ ಹಾಗೂ ರಹಸ್ಯಗಳನ್ನು ಅಡಗಿದೆಯೋ ಅದೇ ರೀತಿ ಈ ದೇವಸ್ಥಾನ ರಥೋತ್ಸವಕ್ಕೆ ತುಂಬ ಹೆಸರುವಾಸಿಯಾಗಿದೆ ಸ್ನೇಹಿತರೆ. ಈ ದೇವಸ್ಥಾನದಲ್ಲಿ ವಾರ್ಷಿಕವಾಗಿ ಆಷಾಢ ಮಾಸದಲ್ಲಿ ಬೃಹತ್ ರಥಯಾತ್ರೆ ನಡೆಯುತ್ತೆ ಸ್ನೇಹಿತರೆ. ಅದಕ್ಕೆ ಲಕ್ಷಾಂತರ ಮಂದಿ ಭಕ್ತರು ಸೇರುತ್ತಾರೆ. ಮೂರು ಬೃಹತ್ ದೇವತೆಗಳನ್ನು ಬೃಹತ್ ರಥಗಳೊಂದಿಗೆ ಅಲಂಕೃತವಾದ ರಥಗಳನ್ನು ಎಳೆಯಲಾಗುತ್ತೆ. ಈ ದೇವತೆಗಳನ್ನು ಪೂಜೆ ಮಾಡೋರು ಬಿಲ್ ಸಬರ್ ಬುಡಕಟ್ಟು ಜನಾಂಗದ ಪುರೋಹಿತರು ಸ್ನೇಹಿತರೆ. ಎಲ್ಲೂ ಹಿಂದೂ ದೇವಾಲಯಗಳಲ್ಲಿ ಇರುವಂತೆ ಇಲ್ಲಿ ಕಲ್ಲು ಅಥವಾ ಲೋಹದ ಮೂರ್ತಿಗಳು ಇಲ್ಲ ಸ್ನೇಹಿತರೆ. ಇಲ್ಲಿರುವುದು ಜಗನ್ನಾಥನ ಮೂರ್ತಿ ಸ್ಪ್ರೂಸ್ ಮರದಿಂದ ಮಾಡಿರ್ತಾರೆ ಸ್ನೇಹಿತರೆ. ಮರದಿಂದ ಮಾಡಿರೋಂಥ ಮೂರ್ತಿಗಳು ಇವು ಆಗಿರ್ತವೆ. 12ರಿಂದ 19 ವರ್ಷಗಳಿಗೊಮ್ಮೆ ಪ್ರತಿಕೃತಿಗಳನ್ನು ಶಾಸ್ತ್ರೋಕ್ತವಾಗಿ ಬದಲಾಯಿಸಲಾಗುತ್ತೆ ಸ್ನೇಹಿತರೆ. ಈ ಮರದ ಮೂರ್ತಿಗಳನ್ನು, ವಿಗ್ರಹಗಳನ್ನು 12 ವರ್ಷಕ್ಕೊಮ್ಮೆ ಅಥವಾ 19 ವರ್ಷಕ್ಕೊಮ್ಮೆ ಬದಲಾಯಿಸ್ತಾರಂತೆ ಸ್ನೇಹಿತರೆ. ಅದೇ ರೀತಿ ಈ ದೇವಾಲಯದ ಮೂರ್ತಿಯಲ್ಲಿ ಕೃಷ್ಣನ ಹೃದಯವನ್ನು ಇರಿಸಲಾಗಿದೆಯಂತೆ. ಆದ್ದರಿಂದಲೇ ರಥೋತ್ಸವಕ್ಕೂ ಮುನ್ನ ವೈದ್ಯರು ತಮ್ಮ ಸ್ಟೆಥೋಸ್ಕೋಪಿನಿಂದ ಹೃದಯ ಬಡಿತವನ್ನು, ಮೂರ್ತಿಯ ಹೃದಯ ಬಡಿತವನ್ನು ಪರೀಕ್ಷಿಸುತ್ತಾರಂತೆ ಸ್ನೇಹಿತರೆ. ಇದು ಸಹ ವಿಜ್ಞಾನಕ್ಕೆ ನಿಲುಕದ ಮತ್ತೊಂದು ರಹಸ್ಯವಾಗಿದೆ ಸ್ನೇಹಿತರೆ. ನಾನು ಮೊದಲೇ ಹೇಳಿದಾಗೆ ಈ ದೇವಾಲಯದಲ್ಲಿ ಜಗನ್ನಾಥನ ಮೂರ್ತಿ, ಸುಭದ್ರೆ ಹಾಗೂ ಬಲರಾಮರ ಮೂರ್ತಿಗಳಿಗೂ ಸಹ ಪೂಜೆ ನಡೆಯುತ್ತದೆ. ತ್ರಿಮೂರ್ತಿಗಳ ರೀತಿ ನಡೆಯುತ್ತದೆ ಸ್ನೇಹಿತರೆ. ಈ ದೇವಾಲಯದ ಒಳಭಾಗದಲ್ಲಿ ಪವಿತ್ರ ಬೇವಿನ ದಿಮ್ಮಿಗಳಿಂದ ಕೆತ್ತಿದ ದೇವರುಗಳು ಒಳಗೊಂಡಿರುತ್ತೆ ಸ್ನೇಹಿತರೆ. ಇವುಗಳನ್ನು ದಾರು ಎಂದು ಕರೆಯುತ್ತಾರಂತೆ ಸ್ನೇಹಿತರೆ. ಇನ್ನೊಂದು ಮುಖ್ಯ ವಿಷಯವೇನೆಂದರೆ ಈ ದೇವಾಲಯಕ್ಕೆ ಸ್ನೇಹಿತರೆ ನೆನಪಿಟ್ಟುಕೊಳ್ಳಿ, ಈ ಜಗನ್ನಾಥ ದೇವಾಲಯಕ್ಕೆ, ಪೂರಿ ಜಗನ್ನಾಥ ದೇವಾಲಯಕ್ಕೆ ಹಿಂದೂಗಳು ಹೊರತುಪಡಿಸಿ ಬೇರೆ ಯಾರನ್ನೂ ಒಳಗೆ ಎಂಟ್ರಿ ಇಲ್ಲ. ಅಂದರೆ ಹಿಂದೂ, ಜೈನ, ಸಿಖ್ಖರು, ಬೌದ್ಧರು ಬಿಟ್ಟು ಬೇರೆ ಯಾವುದೇ ಕಮ್ಯುನಿಟಿಯವರಿಗೆ ಇಲ್ಲಿ ಒಳಗಡೆ ಪ್ರವೇಶವಿಲ್ಲ ಸ್ನೇಹಿತರೆ. ಇದು ನೆನಪಿರಲಿ. ಇದು ಸಹ ಈ ದೇವಸ್ಥಾನದ ಒಂದು ರಹಸ್ಯ ಅಂತ ಹೇಳಬಹುದು. ರಹಸ್ಯ ಅನ್ನುವುದಕ್ಕಿಂತ ಸ್ನೇಹಿತರೆ ವಿಶೇಷತೆ ಅಂತ ಹೇಳಿದರೂ ತಪ್ಪಾಗಲ್ಲ. ಇನ್ನು ಸ್ನೇಹಿತರೆ, ಈ ದೇವಾಲಯ ನಿರ್ಮಾಣದ ಬಗ್ಗೆ ಹೋದರೆ ಈ ದೇವಾಲಯ 3700 ಚದರ ಮೀಟರಷ್ಟು ದೊಡ್ಡದಿದೆ ಸ್ನೇಹಿತರೆ. ಅಂದರೆ 4 ಲಕ್ಷ ಅಡಿಗಳಷ್ಟು ವಿಸ್ತೀರ್ಣವನ್ನು ಹೊಂದಿದೆ ಈ ದೇವಾಲಯ. ಎತ್ತರದ ಗೋಡೆಗಳನ್ನು ಹೊಂದಿದೆ. 6.1 ಮೀಟರ್ ಅಂದರೆ 20 ಅಡಿ ಎತ್ತರದ ಗೋಡೆಗಳನ್ನು ಹೊಂದಿದೆ ಸ್ನೇಹಿತರೆ. ಅವುಗಳನ್ನು ಮೇಘನಾಥ ಪಚೇರಿ ಎನ್ನಲಾಗುತ್ತದೆ ಅಂತೆ ಸ್ನೇಹಿತರೆ. ಇದು ಕನಿಷ್ಠ ಇಲ್ಲಿ 120 ದೇವಾಲಯಗಳನ್ನು ಒಳಗೊಂಡಿದೆ. ಇದರಲ್ಲಿ ಅವೆಲ್ಲವೂ ಸಹ ಕಳಿಂಗ ವಾಸ್ತುಶಿಲ್ಪದಲ್ಲಿ ಶಿಲ್ಪಕಲೆ ಇದ್ದು ಶಿಲ್ಪಕತೆಗೆ ಶ್ರೀಮಂತವಾಗಿವೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಭಾರತದಲ್ಲೇ ಅತ್ಯಂತ ಭವ್ಯವಾದ ದೇವಾಲಯಗಳಲ್ಲಿ ಈ ಪೂರಿ ಜಗನ್ನಾಥ ದೇವಾಲಯವು ಒಂದು ಆಗಿದೆ ಅಂತೆ ಸ್ನೇಹಿತರೆ. ಈ ದೇವಾಲಯದ ನಿರ್ಮಾಣ 4 ವಿಭಿನ್ನ ವಿಭಾಗೀಯ ರಚನೆಯನ್ನು ಹೊಂದಿದೆಯಂತೆ. ಅವುಗಳೆಂದರೆ ದೇಯುಲ ಅಂದರೆ ವಿಮಾನ ಅಥವಾ ಗರ್ಭಗೃಹ ಎಂದರ್ಥ. ಅಲ್ಲಿ ತ್ರಿಮೂರ್ತಿ ದೇವತೆಗಳನ್ನು ರತ್ನವೇರಿ ಅಥವಾ ಮುತ್ತುಗಳ ಸಿಂಹಾಸನದ ಮೇಲೆ ಇರಿಸಲಾಗಿದೆಯಂತೆ ಸ್ನೇಹಿತರೆ. ರೇಖಾ ದೇಯುಲು ಅಂದರೆ ಶೈಲಿಯಲ್ಲಿ ಮುಖಶಾಲೆ ಅಂತ, ಮುಂಭಾಗದ ಮಂಟಪಕ್ಕೆ ಆ ಥರ ಕರೀತಾರೆ. ಜಗನ್ಮೋಹನ ಅಂತ ಮೂರನೆಯದು ನೃತ್ಯ ಅಥವಾ ಪ್ರೇಕ್ಷಕರ ಮಂಟಪ ಅಂತ ಕರೀತಾರೆ. ಅದಾದ ಮೇಲೆ ನಟ ಮಂಟಪ ಮತ್ತು ಭೋಗ ಮಂಟಪ, ಇವೆಲ್ಲವೂ ಸಹ 5 ವಿಧ ವಿಧವಾದ ವಿಭಾಗಗಳಾಗಿ ಈ ದೇವಾಲಯವನ್ನು ನಿರ್ಮಿಸಲಾಗಿದೆಯಂತೆ. ಆಮೇಲೆ ಸ್ನೇಹಿತರೆ, ಮುಖ್ಯ ದೇವಾಲಯವು ವಕ್ರರೇಖೆಯ ದೇವಾಲಯವಾಗಿದೆ. ಇದು ಮೇಲ್ಭಾಗದಲ್ಲಿ ಕಿರೀಟಧಾರಣೆ ಮಾಡಬಹುದು. ವಿಷ್ಣುವಿನ 8 ಕಡ್ಡಿಗಳ ಚಕ್ರವಾದ ನೀಲಚಕ್ರವಾಗಿದೆಯಂತೆ. ಆ ಚಕ್ರವನ್ನು ಅಷ್ಟಧಾತುಗಳಿಂದ ಮಾಡಲಾಗಿದೆ ಅಂತ ಹೇಳಲಾಗುತ್ತೆ. 8 ಲೋಹಗಳ ಅಷ್ಟಧಾತುಗಳಿಂದ ಇದನ್ನು ಮಾಡಿದರೆ ಅಂತ ಪರಿಗಣಿಸಲಾಗಿದೆ. ಒಡಿಸ್ಸಾದಲ್ಲೇ ಇರುವಂಥ ದೇವಾಲಯಗಳಲ್ಲೇ ಇದು ಅತ್ಯಂತ ಎತ್ತರವಾದ ದೇವಾಲಯ ಸ್ನೇಹಿತರೆ. ಗೋಪುರವನ್ನು ಎತ್ತರದ ಕಲ್ಲಿನ ವೇದಿಕೆಯ ಮೇಲೆ ನಿರ್ಮಿಸಲಾಗಿದೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇದು ಗರ್ಭಗುಡಿಯ ಮೇಲೆ 65 ಮೀಟರ್ನಷ್ಟು ಎತ್ತರ ಇದೆ. ಅಂದರೆ 214 ಅಡಿಗಳಷ್ಟು ಎತ್ತರದ ಗೋಪುರಗಳಿದೆ. ಆ ಗೋಪುರದ ಮೇಲೆ ಹತ್ತಲು ಮೆಟ್ಟಿಲುಗಳಿವೆ ಸ್ನೇಹಿತರೆ. ಮೆಟ್ಟಿಲುಗಳು ಇರುವುದರಿಂದಲೇ ಈಸಿಯಾಗಿ ಪ್ರತಿನಿತ್ಯ ಮೇಲೆ ಹತ್ತಿ ಧ್ವಜವನ್ನು ಬದಲಾಯಿಸಬಹುದು. ಆ ಚಕ್ರದ ಮೇಲೆ ಪ್ರತಿನಿತ್ಯ ವಿವಿಧ ಕಲರ್ ಅಂದರೆ ಬೇರೆ ಬೇರೆ ಬಣ್ಣದ ಬಾವುಟಗಳನ್ನು ಆರಿಸಲಾಗುತ್ತದೆ ಸ್ನೇಹಿತರೆ. ಧ್ವಜಗಳನ್ನು ಪ್ರತಿನಿತ್ಯ ಒಂದೊಂದು ಕಲರ್ ಬೇರೆ ಬೇರೆ ಬಣ್ಣದ ಧ್ವಜವನ್ನು ಆರಿಸಲಾಗುತ್ತದೆ ಸ್ನೇಹಿತರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಈ ದೇವಾಲಯದ ಬಗ್ಗೆ ಅಂತಂದರೆ, ಇಲ್ಲಿ ಶ್ರೀಕೃಷ್ಣನ ಹೃದಯವನ್ನು ಇರಿಸಲಾಗಿದೆಯಂತೆ ಈ ದೇವಸ್ಥಾನದಲ್ಲಿ. ಇದೇ ಅತ್ಯಂತ ರಹಸ್ಯವಾದಂಥ ವಿಷಯ ಅಂತಂದರೆ, ಶ್ರೀಕೃಷ್ಣನ ಇಡೀ ದೇಹ ಬೆಂದು ಉರಿದು ಬೂದಿಯಾಗಿರುತ್ತೆ, ಆದರೆ ಹೃದಯ ಮಾತ್ರ ಇನ್ನೂ ಉರಿತಾ ಇರುತ್ತಂತೆ ಅಂತ ಹೇಳ್ತಾರೆ. ಅರ್ಜುನನು ಇಬ್ಬರು ಸಹೋದರರ ಚಿತಾಭಸ್ಮವನ್ನು ಉರಿಯುತ್ತಿರುವ ಹೃದಯದೊಂದಿಗೆ ಯಮುನಾ ನದಿ ಬಿಡ್ತಾನಂತೆ. ಆ ಜಗನ್ನಾಥ ದೇವಾಲಯದಲ್ಲಿ ಮೂರ್ತಿಯಲ್ಲಿ ಇಂದಿಗೂ ಸಹ ಕೃಷ್ಣ ಹೃದಯವಿದೆ ಎಂದು ನಂಬಲಾಗಿದೆ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ, ಜಗನ್ನಾಥ ದೇವಾಲಯಕ್ಕೆ ನೀವು ಭೇಟಿ ನೀಡಬೇಕು ಅಂತಂದರೆ ಅಕ್ಟೋಬರಿಂದ ಫೆಬ್ರವರಿವರೆಗೆ ಒಳ್ಳೆಯ ಸಮಯ ಅಂತ, ಸೀಸನ್ ಅಂತ ಹೇಳಲಾಗುತ್ತೆ. ದೇವಾಲಯದ ಇನ್ನೊಂದು ರಹಸ್ಯವೇನೆಂದರೆ ಸ್ನೇಹಿತರೆ, ಪಕ್ಕದಲ್ಲೇ ಸಮುದ್ರವಿದೆಯಂತೆ. ಆದರೆ ಸಮುದ್ರದ ಅಲೆಗಳ ಶಬ್ದ ಒಂದು ಚೂರು ಸಹ ಒಳಗಡೆ ಕೇಳಿಸಲ್ವಂತೆ ಸ್ನೇಹಿತರೆ. ಎತ್ತರವಾದ ಕಲ್ಲಿನ ಗೋಡೆಗಳಿಂದ ಸುತ್ತುವರಿದ ಈ ದೇವಾಲಯ ಹೊರಗಿನ ಯಾವುದೇ ಶಬ್ದವೂ ಕೂಡ ಒಳಗಡೆಗೆ ಕೇಳಿಸುವುದಿಲ್ಲ ಸ್ನೇಹಿತರೆ. ಇದು ಸಹ ವಿಜ್ಞಾನಕ್ಕೆ ನಿಲುಕದ ಒಂದು ರಹಸ್ಯವಾಗಿದೆ ಸ್ನೇಹಿತರೆ. ಈ ಜಗನ್ನಾಥ ಮಂದಿರದಲ್ಲಿ ಶ್ರೀಕೃಷ್ಣ, ಬಲರಾಮ ಮತ್ತು ಅವರ ತಂಗಿ ಸುಭದ್ರೆಯ ಮೂರ್ತಿಗಳಿಂದ ಮೂರು ಜನಕ್ಕೂ ಪೂಜೆ ಸಲ್ಲಿಸಲಾಗುತ್ತೆ ಸ್ನೇಹಿತರೆ. ಈ ಎಲ್ಲ ಮೂರ್ತಿಗಳನ್ನು ಬೇವಿನ ಮರದಿಂದ ಮಾಡಲಾಗುತ್ತದೆ ಸ್ನೇಹಿತರೆ. ಒಂದು ಮಹತ್ವವಾದ ವಿಷಯ ಏನೆಂದರೆ, ಈ ಮೂರ್ತಿಗಳನ್ನು ಕೆತ್ತುವಾಗ ಅಂದರೆ ಪವರ್ ಕರೆಂಟನ್ನು ತೆಗಿತಾರಂತೆ, ಕತ್ತಲೆಯಲ್ಲೇ ಕೆತ್ತದಂತೆ. ಹಾಗೆ ಕೆತ್ತುವ ಶಿಲ್ಪಿಗಳು ತಮ್ಮ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿರುತ್ತಾರಂತೆ ಸ್ನೇಹಿತರೆ. ಇದು ಎಂಥ ಮಹತ್ವದ ವಿಚಾರ ನೋಡಿ. ತಮ್ಮ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಕತ್ತಲಿನಲ್ಲಿ ಮೂರ್ತಿಗಳನ್ನು ಕೆತ್ತುತ್ತಾರಂತೆ ಸ್ನೇಹಿತರೆ. ನಾನು ಮೊದಲೇ ಹೇಳಿದ ಹಾಗೆ ಪ್ರತಿನಿತ್ಯ ಇಲ್ಲಿ ಧ್ವಜವನ್ನು ಬದಲಾಯಿಸಬೇಕು. ಪ್ರತಿನಿತ್ಯ ಒಂದೊಂದು ಕಲ್ಲರಿನ ಬಣ್ಣದ ಧ್ವಜವನ್ನು ಆರಿಸುತ್ತಾರೆ ಸ್ನೇಹಿತರೆ. ಧ್ವಜ ಹಾರಿಸುವುದು ಒಂದು ದಿನ ತಪ್ಪಿದರೂ ಸಹ ಮುಂದಿನ 15 ವರ್ಷಗಳ ಕಾಲ ದೇವಾಲಯವನ್ನು ಮುಚ್ಚಿ ಪೂಜೆಯನ್ನು ಸಂಪೂರ್ಣವಾಗಿ ನಿಲ್ಲಿಸಲಾಗುತ್ತದೆ ಅಂತೆ ಸ್ನೇಹಿತರೆ. ಅದಕ್ಕಾಗಿ ತುಂಬ ಜಾಗರೂಕತೆಯಿಂದ ದೇವಸ್ಥಾನದವರು ನಡೆದುಕೊಳ್ತಾ ಇದ್ದಾರೆ. ಇವತ್ತಿನವರೆಗೂ ಸಹ ಒಂದು ದಿನವೂ ತಪ್ಪದೆ ಧ್ವಜವನ್ನು ಬದಲಾಯಿಸ್ತಾರಂತೆ ಸ್ನೇಹಿತರೆ. ದೇವಾಲಯದ ಮೇಲಿನ ಚಕ್ರ ಪೂರಿಯ ಯಾವುದೇ ಮೂಲೆಯಲ್ಲಿ ನಿಂತು ನೋಡಿದರೂ ಸಹ ನಮ್ಮ ಕಡೆಗೆ ನೋಡುತ್ತಾ ಇದೆ ಅನ್ನೋ ರೀತಿ ಭಾಸ ಆಗುತ್ತಂತೆ ಸ್ನೇಹಿತರೆ. ನಾವು ಯಾವ ಕಡೆಗೆ ಹೋದರೂ ಸಹ ಅದು ನಮ್ಮ ಕಡೆಗೆ ತಿರುಗಿರೋ ಥರ ಕಾಣಿಸುತ್ತಂತೆ. ಇದು ಒಂದು ವಿಜ್ಞಾನಕ್ಕೆ ನಿಲುಕದ ರಹಸ್ಯವಾಗಿದೆ. ದೇವಾಲಯದ ಮೇಲೆ ಯಾವುದೇ ಹಕ್ಕಿ ಪಕ್ಷಿಗಳು ಕೂರಲು ಆಗುವುದಿಲ್ಲ, ಇದುವರೆಗೂ ಕೂತಿಲ್ಲ ಹಾಗೂ ಮೇಲೆ ಹಾರಾಡುವುದು ಇಲ್ಲವಂತೆ ಸ್ನೇಹಿತರೆ. ಹಕ್ಕಿ ಪಕ್ಷಿಗಳು ಯಾಕೆ ಸ್ನೇಹಿತರೆ, ಯಾವುದೇ ವಿಮಾನವೂ ಸಹ ಇಲ್ಲಿವರೆಗೂ ಹಾರಾಡಿಲ್ಲ.
ಇದು ಒಂದು ರಹಸ್ಯವಾಗಿದೆ. ನಾನು ಮೊದಲೇ ತಿಳಿಸಿದ ಹಾಗೆ ಸ್ನೇಹಿತರೆ, ಈ ದೇವಸ್ಥಾನದ ನೆರಳು ಭೂಮಿಗೆ ಯಾವುದೇ ಕಾರಣಕ್ಕೂ ಬೀಳುವುದಿಲ್ಲ ಸ್ನೇಹಿತರೆ. ನಮ್ಮ ನೆರಳು ಅಥವಾ ಯಾವುದೇ ಒಂದು ಬಿಲ್ಡಿಂಗ್ ಆಗಲಿ ಏನೇ ಆಗಲಿ, ನೆರಳು ಬೆಳಗ್ಗೆ ಅಥವಾ ಸಂಜೆ ನೆಲದ ಮೇಲೆ ಬೀಳುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಈ ದೇವಸ್ಥಾನದ ನೆರಳು ನೆಲದ ಮೇಲೆ ಬೀಳಲ್ವಂತೆ ಸ್ನೇಹಿತರೆ. ಇದು ಒಂದು ವಿಜ್ಞಾನಕ್ಕೆ ನಿಲುಕದ ವಿಷಯವಾಗಿದೆ ಸ್ನೇಹಿತರೆ, ಸವಾಲಾಗಿದೆ ಅಂತಂದರೆ ತಪ್ಪೇ ಆಗಲ್ಲ ಸ್ನೇಹಿತರೆ. ಅದಷ್ಟೇ ಅಲ್ಲ ಸ್ನೇಹಿತರೆ, ಭಕ್ತರಿಗೋಸ್ಕರ ಹಾಗೂ ದೇವರ ನೈವೇದ್ಯಕ್ಕೋಸ್ಕರ ಪ್ರಸಾದವನ್ನು ಒಂದೇ ಪ್ರಮಾಣದಲ್ಲಿ ಪ್ರತಿನಿತ್ಯ ತಯಾರಿಸ್ತಾರಂತೆ ಸ್ನೇಹಿತರೆ. ಯಾವುದೇ ರೀತಿ ಹೆಚ್ಚು ಕಮ್ಮಿ ಮಾಡುವುದಿಲ್ಲ. ಪ್ರತಿನಿತ್ಯ ಒಂದೇ ಪ್ರಮಾಣದಲ್ಲಿ ತಯಾರಿಸಿದರೆ ಸಹ ಯಾವ ದಿನವೂ ಸಹ ಹೆಚ್ಚಾಗಿಲ್ಲ, ಕಡಿಮೆನೂ ಸಹ ಆಗಿಲ್ಲವಂತೆ ಸ್ನೇಹಿತರೆ. ಇದು ಮಿರಾಕಲ್ ಅಂತ ಅನಿಸುತ್ತೆ. ಇಲ್ಲ ಜನ ಕಮ್ಮಿ ಬಂದು ಪ್ರಸಾದ ಉಳಿಬೇಕು, ಇಲ್ಲ ಜನ ಜಾಸ್ತಿ ಬಂದು ಪ್ರಸಾದ ಶಾರ್ಟೇಜ್ ಆಗಬೇಕು. ಆದರೆ ಸ್ನೇಹಿತರೆ, ಇಲ್ಲಿವರೆಗೂ ಯಾವತ್ತೂ ಸಹ ಆ ರೀತಿ ಆಗಿಲ್ಲವಂತೆ. ಆಮೇಲೆ ಒಂದಿನ ಜಾಸ್ತಿ ಮಾಡೋದು, ಒಂದಿನ ಕಮ್ಮಿ ಮಾಡೋದು ಆ ಥರ ಇಲ್ಲ. ಪ್ರತಿನಿತ್ಯ ಒಂದೇ ಪ್ರಮಾಣದಲ್ಲಿ ಮಾಡಿದರೂ ಸಹ ಯಾವತ್ತೂ ಹೆಚ್ಚಿಗೆಯಾಗಿ ಉಳಿದಿಲ್ಲ, ಕಡಿಮೆಯಾಗಿ ನೈವೇದ್ಯ ಇಲ್ಲದೆ ಭಕ್ತರು ವಾಪಸ್ ಹೋಗಿಲ್ಲ. ಇದೆಂಥ ಮಿರಾಕಲ್ ಸ್ನೇಹಿತರೆ! ಇದು ರಹಸ್ಯವೇ ಸರಿಯಲ್ವಾ? ಇದು ಒಂದು ದೈವತ್ವ ಇರೋದಕ್ಕೆ ಒಂದು ಉದಾಹರಣೆ ಅಥವಾ ಸಾಕ್ಷಿ ಅಂದರೆ ತಪ್ಪೇ ಆಗಲ್ಲ ಸ್ನೇಹಿತರೆ. ಇದು ಶ್ರೀಕೃಷ್ಣನ ಒಂದು ಲೀಲೆ ಅಂದರೂ ಸಹ ತಪ್ಪಾಗಲ್ಲ. ಇದಷ್ಟೇ ಅಲ್ಲ ಸ್ನೇಹಿತರೆ, ಈ ಪ್ರಸಾದವನ್ನು ಇಂದಿಗೂ ಸಹ ಮಣ್ಣಿನ ಮಡಿಕೆಯಲ್ಲಿಯೇ ತಯಾರಿಸ್ತಾರಂತೆ. ಮಣ್ಣಿನ ಮಡಿಕೆಯ ಒಂದರ ಮೇಲೊಂದಂತೆ 7 ಮಡಿಕೆಗಳನ್ನು ಒಂದರ ಮೇಲೆ ಏರಿಸುತ್ತಾರೆ. ಆದರೆ ಏರಿಸಿದರೆಗೆ ಮೇಲಿನ ಮಡಿಕೆ ಮೊದಲು ಬೇಯುತ್ತಂತೆ ಸ್ನೇಹಿತರೆ, ಅಲ್ಲಿ ಪ್ರಸಾದ ರೆಡಿಯಾಗುತ್ತಂತೆ ಮೊದಲು. ಆಮೇಲೆ ಅಲ್ಲಿಂದ ಕೆಳಗಡೆ ಒಂದೊಂದೇ ಒಂದೊಂದೇ ಪ್ರಸಾದ ರೆಡಿಯಾಗುತ್ತಾ ಬರುತ್ತೆ ಅಂತೆ ಸ್ನೇಹಿತರೆ. ಇದು ಯಾವ ರೀತಿಯ ವಿಸ್ಮಯ ಹೇಳಿ ನೀವೇ? ಮೊದಲು ಕೆಳಗಿರುವುದು ಬೆಂದು ಪ್ರಸಾದ ರೆಡಿಯಾಗಬೇಕು. ಆದರೆ ಇದೆಂಥ ವಿಸ್ಮಯ, ಇದೇನು ಅಂತ ಹೇಗೆ ಹೇಳ್ತೀರಾ ಹೇಳಿ? ಮೇಲಿನ 7ನೇ ಮಡಿಕೆ ಮೊದಲು ಪ್ರಸಾದ ರೆಡಿಯಾಗುತ್ತಂತೆ. ಇದು ಈ ದೇವಸ್ಥಾನದಲ್ಲಿರುವಂಥ ಒಂದು ರಹಸ್ಯ, ವಿಜ್ಞಾನಕ್ಕೆ ಸವಾಲಿನ ವಿಷಯ ಅಂತಂದರೆ ಇದು ಶ್ರೀಕೃಷ್ಣ ಪರಮಾತ್ಮನ ಲೀಲೆಯೇ ಸರಿ ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ಇನ್ನೊಂದು ವಿಶೇಷತೆ ಏನಂತಂದರೆ, ಇಲ್ಲಿ ರಥೋತ್ಸವಕ್ಕೂ ಮುನ್ನ ವೈದ್ಯರು ಶತಸ್ಕೋಪಿನಿಂದ ಹೃದಯ ಬಡಿತವನ್ನು, ಮೂರ್ತಿಯ ಹೃದಯ ಬಡಿತವನ್ನು ಚೆಕ್ ಮಾಡ್ತಾರಂತೆ. ಇದು ವಿಜ್ಞಾನಕ್ಕೆ ಸವಾಲಲ್ವಾ ಸ್ನೇಹಿತರೆ? ಇದು ಯಾವ ರೀತಿ ನಾವು ಅರ್ಥೈಸ್ಕೊಳ್ಬೇಕು ಅಂತ ಗೊತ್ತಾಗಲ್ಲ. ಹೀಗೆ ನಮ್ಮ ಹಿಂದೂ ಧರ್ಮದಲ್ಲಿ ಪ್ರತಿಯೊಂದು ದೇವಾಲಯಗಳಲ್ಲೂ ಸಹ ಒಂದೊಂದು ರೀತಿಯ ರಹಸ್ಯಗಳು, ವಿಸ್ಮಯಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಹಾಗೆ ಈ ಪುರಿ ಜಗನ್ನಾಥ ದೇವಾಲಯದಲ್ಲೂ ಸಹ ತನ್ನ ಒಡಲಲ್ಲಿ ರಹಸ್ಯಗಳು, ವಿಸ್ಮಯಗಳನ್ನು ಆಗರವೇ ಇದೆ ಅಂತ ಹೇಳಿದರೆ ತಪ್ಪಾಗಲ್ಲ. ಇದನ್ನು ನೋಡ್ತಾ ಇದ್ದರೆ ಶ್ರೀಕೃಷ್ಣನ ಲೀಲೆಗಳಲ್ಲಿ ಈ ಜಗನ್ನಾಥ ಮಂದಿರದಲ್ಲಿ ಈ ರೀತಿ ಎಲ್ಲ ನಡೆಯುತ್ತೆ ಅಂತ ನಡೆಯುತ್ತಾ ಇದೆ ಅಂತಂದರೆ ಇದಕ್ಕೆಲ್ಲ ಆ ಲೀಲಾಕಾರ ಶ್ರೀಕೃಷ್ಣ ಪರಮಾತ್ಮನೇ ಕಾರಣ ಅಂತ ಹೇಳ್ಬೋದು ಸ್ನೇಹಿತರೆ. ಜೈ ಜಗನ್ನಾಥ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಜೈ ಜಗನ್ನಾಥ, ಜೈ ಶ್ರೀಕೃಷ್ಣ.